ಗಜೇಂದ್ರಗಡದ ಮುಖ್ಯಾಧಿಕಾರಿಗಳಿಗೆ ನಾವೊಂದು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಏನು ಅಂತಂದರೆ, ಸೊ ಗಜೇಂದ್ರಗಡದಲ್ಲಿ ಅತಿ ಪ್ರತಿಷ್ಠಿತವಾದಂಥ ನಗರ ಅಂತ ಕೇವಲ ನಾವು ಏರಿಯಾ ಅಂತ ನಾವು ಬರೀ ಹೇಳ್ಕೊಳ್ಳೋದಾಗ್ಬಿಟ್ಟಿದೆ. ಯಾವುದು ಅಂತಂದರೆ ಕಲ್ಯಾಣ ಮಂಟಪ ಪ್ಲಾಟ್ ಅವ್ರದ್ದು ಏನು ನಮ್ಮದು ಜವಳಿ ಪ್ಲಾಟ್ ಕೆಳಗಡೆ ಭಾಗ ಬರುತ್ತೆ.
ಅಲ್ಲ, ಜವಳಿ ಪ್ಲಾಟ್ ಕೆಳಗಡೆ ಅಂತ.
ಬಟ್ ಇಲ್ಲೇ 22ನೇ ವಾರ್ಡಿಗೆ ನಮ್ಮದು ಈ ಒಂದು ಭಾಗ ಬರುತ್ತೆ.
22ನೇ ವಾರ್ಡ್.
ಬಟ್ ನಮಗೆ ಇಲ್ಲಿ ಏನಾಗಿದೆಪ್ಪ ಅಂತಂದ್ರೆ, ಇಲ್ಲಿ ಬರೇ ಇಲ್ಲಿರ್ತಕ್ಕಂಥ ವಾರ್ಡ್ ಮೆಂಬರು ಕೇವಲ ಬರೀ ಅಲ್ಲಿ ಮೇಲ್ಮೇಲೆ ಮಾತ್ರ ಮಾಡ್ಕೊತ ಹೋಗ್ತಾ ಇದ್ದಾರೆ ಹೊರತು ಇಲ್ಲಿ ಏನು ಎಕ್ಸ್ಟೆನ್ಷನ್ ಏರಿಯಾ ಡೆವಲಪ್ಮೆಂಟ್ ಆಗಿದೆ, ಸೊ ಈ ಏರಿಯಾಗ ಒಟ್ಟು ಬರ್ತಾ ಇಲ್ಲ. ಓಟಿಗೆ ಕೇಳಕೊಡೋಸ್ಕೋಸ್ಕರ ಅವ್ರು ಬರ್ತಾ ಇದ್ದಾರೆ ಅಷ್ಟೇ ಹೊರತು ಇಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳಿಗೆ ಅವ್ರು ಬರ್ತಾ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ನೋಡ್ಬೋದು ನೀವು. ಸೊ ಒಂದು ಊರ ಸ್ವಚ್ಛ ಇರಬೇಕು, ಒಂದು ನಗರ ಒಂದು ಚೆನ್ನಾಗಿರಬೇಕು ಅಂತಂದರೆ ಮೊದಲಿಗೆ ಆರೋಗ್ಯ ಚೆನ್ನಾಗಿರಬೇಕು, ಇಲ್ಲಿರ್ತಕ್ಕಂಥ ಜನರ ಆರೋಗ್ಯ ಚೆನ್ನಾಗಿರಬೇಕು. ತಾವೆಲ್ಲ ಈಗ ನೋಡ್ತಾ ಇದ್ದೀರಿ ಬೇರೆ ಬೇರೆ ಕಡೆ ಯಾವ ರೀತಿ ಎಲ್ಲ ದುಷ್ಪರಿಣಾಮ ಬೀರ್ತಾ ಇದೆ. ಯಾಕೆ ದುಷ್ಪರಿಣಾಮ ಬೀರ್ತಾ ಇದೆ ಅಂತಂದರೆ ಮೊದಲಿಗೆ ಡ್ರೈನೇಜ್ ವ್ಯವಸ್ಥೆ ಸರಿ ಇಲ್ಲ. ಈ ಒಂದು ನಮ್ಮ ಏರಿಯಾದೊಳಗಡೆ ಡ್ರೈನೇಜ್ ವ್ಯವಸ್ಥೆ ಸರಿ ಇಲ್ಲ. ತಾವಿಲ್ಲಿ ನೋಡ್ಬೋದು. ಸೊ ಮೇಲ್ಗಡೆ ಏನು ಜವಳಿ ಪ್ಲಾಟಿಂದ ಎಲ್ಲ ನೀರು ಬರುತ್ತೆ, ಆ ಎಲ್ಲ ನೀರು ಶೇಖರಣೆ ನಮ್ಗೆ ಇಲ್ಲೇ ಆಗುತ್ತೆ. ಇದು ಮುಂದೆ ಹೋಗಲಿಕ್ಕೆ ಇದು ಒಂದು ಭಾಳ ಅಂದರೆ ಇನ್ನೊಂದು 100 ಮೀಟ್ರ್ ಇದೆ ನಮ್ಮದು. ಸೊ 100 ಮೀಟ್ರ್ ಹೋಗ್ಬಿಟ್ವಿ ಅಂತಂದ್ರೆ ಇಲ್ಲೇ ನಮಗೆ ಒಂದು ಹಳ್ಳ ಸಿಗುತ್ತೆ. ಆ ಹಳ್ಳಕ್ಕೆ ಸೇರಿಸ್ಬಿಟ್ರೆ ಏನಾಗುತ್ತೆ, ಹೋಗ್ಬಿಡುತ್ತೆ. ಬಟ್ ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಈ ಒಂದು ಜಾಗ ನಿಂತ ನೀರು ನಮ್ಗೆಲ್ರಿಗೂ ಏನಾಗಿದೆ ಅಂತಂದ್ರೆ ಬೇರೆ ಬೇರೆ ರೋಗಗಳು ಬರಾಕತ್ತಾವು, ಎಲ್ಲ ಸ್ಕಿನ್ ಅಲರ್ಜಿ ಆಗಿದಾವೆ. ನೋಡ್ರಿ ಇಲ್ಲಿ ಇವರು ಹಿರಿಯರವರು ಗುರುಗಳಿದ್ದಾರೆ. ಸೊ ಸಾಕಷ್ಟು ಗಜೇಂದ್ರಗಡದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಟೀಚರಾಗಿ ಮಾಡಿದ್ದಾರೆ. ಆ ಹಿರಿಬಿ ಒಂದು ಸೊಳ್ಳೆಗಳು ಕಡಿಯೋದ್ರಿಂದ ಆ ಹಿರಿಯರಿಗೆ ಯಾವ ರೀತಿಯಾದಂಥ ಮಕ್ಕಳಿಗೆ ಬೇರೆ ಬೇರೆ ರೀತಿಯಾದಂಥ ಇಲ್ಲೆಲ್ಲ ನಮ್ಮ ಮಕ್ಕಳಿಗೆ ನೋಡಿ.
ಕಾಲು ತೋರಿಸಿ. ಇಲ್ಲಿ ನೋಡ್ರಿ ಖಾಲಿ ಇದೆ. ಪೋಗದೆ ಕಾಡತ್ತ ಹೋಗದೆ ಕಾಡ ಹೋಗದೆ ಕಾಡ ಹೋಗ.
ಸೊ ಇವೆಲ್ಲ ಏನಾಗಿದೆ ಅಂದ್ರೆ ಸ್ಕಿನ್ ಅಲರ್ಜಿ ರ್ಯಾಷಸ್ಗಳು ಬರ್ತಾ ಇದೆ. ಮಳೆ ಬಂದ್ರೆ ಇಲ್ಲಿ ಎಲ್ಲ ನಮ್ದು ತುಂಬಿ ಬಂದ್ಬಿಡುತ್ತೆ, ನೀರೆಲ್ಲ ತುಂಬಿ ಬಂತು ಎಲ್ಲ ನೋಡಿ ಅವೆಲ್ಲ.
ಇಲ್ಲಿ ನೋಡ್ರಿ ಇಲ್ಲಿ. ಅದು ತಿಂಡಿ ಇಚಿಂಗ್ ಪ್ರಾಬ್ಲಮ್ ಚಲೋ ಆಗ್ಬಿಟ್ಟೈತೆ ಅದು.
ಅದು ಅಲ್ಲಿಂದ ಬರ್ತಕ್ಕಂಥ ವೈರಸ್ಗಳು, ಅಲ್ಲಿರ್ತಕ್ಕಂಥ ಸೊಳ್ಳೆಗಳ ಕಚ್ಚಿದ ಪರಿಣಾಮವಾಗಿ ಸಾಕಷ್ಟು ಮಕ್ಕಳಿಗೆ, ಹಿರಿಯರಿಗೆ ತೊಂದರೆ ಭಾಳ ಆಗ್ತಾ ಇದೆ.
ಹಾವು ಚಲೋ ಅಡ್ಡಾಡ್ತಾವ್ರಿ ರಾತ್ರಿ.
ಮತ್ತೆ ಮೊನ್ನೆ ನೋಡಿದಾಗ ಇವೆಲ್ಲ ಮುಗ್ಧ ಬಾಲಕರು, ಇನ್ನೂ ಬೆಳೀತಕ್ಕಂಥ ಮಕ್ಕಳು ಇವೆಲ್ಲ. ಸೊ ಈ ಆಟ ಆಡಬೇಕಾದಾಗ ಮಧ್ಯದಲ್ಲಿ ಇಲ್ಲಿಂದನೇ ಒಂದು ಕಪ್ಪಾದ ನಾಗರಾವು ಹೋಗ್ತಾ ಇದೆ. ಸಾಕಷ್ಟು ನಾವು ಎಷ್ಟು ಮೂರು ಸತಿ, ಒಂದು 2-3 ಸತಿ ಚೋಳನ್ನು ಹೊಡೆದಿದ್ದೀವಿ. ಸೊ ಹಿಂದ್ಗಡೆ ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಸರೀಸೃಪಗಳು ಬರ್ತಾ ಇದ್ದಾವು. ಹಾಗಾಗಿ ಈ ಸಂಬಂಧಪಟ್ಟಂಥ ಏನು ವಾರ್ಡ್ ಮೆಂಬರ್ ಇದ್ದೀರಿ, ನಾವೆಲ್ಲ ನಾವು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂತಂದರೆ ತಮ್ಮ ಅಧಿಕಾರಿಗಳನ್ನು ಕರ್ಕೊಂಡು ಮುಖ್ಯಾಧಿಕಾರಿಗಳಿಗೆ ನಾವು ಒಂದು ರಿಕ್ವೆಸ್ಟ್ ಮಾಡ್ತೀವಿ.
ಅಧಿಕಾರಿಗಳು.
ಏನಂತಂದರೆ ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮೆಂಬರ್ಸ್ಗಳು, ವಾರ್ಡ್ ಮೆಂಬರ್ಗಳು ಎಲ್ಲ ಬಂದು ದಯಮಾಡಿ ನೋಡ್ರಿ, ಕಣ್ ತೆಗೆದು ನೋಡ್ರಿ, ನಾವು ಇಲ್ಲಿದ್ದೀವಿ. ಬರೀ ಕೇವಲ ಒಳ್ಳೆ ಅಲ್ಲಿ ಚಲೋ ಇದ್ದಿದ್ದು ಏರಿಯಾ ಚಲೋ ಮಾಡೋದೇನು ದೊಡ್ಡ ಮಾತಾಗಂಗಿಲ್ಲ. ಇಂಥವುಗಳನ್ನೇ ನೀವು ಒಂದು ಸ್ವಲ್ಪ ಮನಸ್ಸು ಕೊಟ್ಟರೆ ಎಲ್ಲ ನಿಮ್ಮ ಕಡೆ ಸಾಧ್ಯ ಆಗತ್ತೆ ಅಂತ ನಾನು ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಮುಂದೆ ಎಲ್ಲ ಅವ್ರು ಹೇಳ್ತಾರೆ ನೋಡಿ ಏನು ಮಾಡ್ತಾ ಇದ್ರು. ಸ್ವರೂಪ್, ಮೊನ್ನೆ ಏನು ಬಂದಿತ್ತು ಹೇಳಪ್ಪ? ಹಾವು ಬಂದಿತ್ತಾ? ಎಲ್ಲಿ ಆಟ ಆಡ್ತಿದ್ರಿ ನೀವು? ಹಾಂ, ಅಲ್ಲಿ ಆಟ ಆಡ್ಬೇಕಾದ್ರೆ ಹಾವು ಬಂದಿತ್ತಲ್ವಾ? ಸೊ ನೀವೇನು ಆ ಹಾವನ್ನ ನೋಡಿ ಓಡಿ ಬಂದ್ಬಿಟ್ರಿ ನೀವು ಅಲ್ವಾ? ನೋಡ್ರಿ, ಇವತ್ತು ಒಂದೇ ಸರ್ತಿ ಬಂದಿತ್ತು, ಮೊನ್ನೆ ಮತ್ತೆ ಬೇರೆ ಬೇರೆಗಳೆಲ್ಲ ಬಂದಿದ್ವು ಅಲ್ವಾ? ಹಾಂ, ಚೋಳು ಅವೆಲ್ಲ ಬರ್ತಾವೆ.
ಚೇಳು ಬಂದಿತ್ತು ಒಂದ್ಸಲ.
ಇಲ್ಲೇ ಈ ರೀತಿಯಾದಂಥ ಸಾಕಷ್ಟು ಸಮಸ್ಯೆ ಇದೆ.
ಬೆಣ್ಣೆಗಾಟ
ಸೊ ದಯಮಾಡಿ ಅಧಿಕಾರಿಗಳು, ನಾವು ಫಸ್ಟಿಗೆ ವಿನಂತಿ ಪೂರ್ವಕವಾಗಿ ನಿಮಗೆ ಕೇಳ್ಕೊತೀವಿ. ಸೊ ವಿನಂತಿ ಆಗಲಿಲ್ಲ ಅಂತಂದರೆ ಅದಕ್ಕೆ ಯಾವ ರೀತಿಯಾದಂಥ ನಾವು ಹೋರಾಟ ಮಾಡಬೇಕು, ನಾವು ಕೂಡ ಸಿದ್ಧರಿದ್ದೀವಿ ಅಂತ ನಾವು ಮನವರಿಕೆಯಿಂದ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಧನ್ಯವಾದಗಳು.
ಒಂದು ವರ್ಷ 2 ವರ್ಷದ ಕಾರ್ಯಕ್ರಮ ಅಲ್ಲಿದು ನಾವು ಮಾಡೋಕೆ ಬೆನ್ನ ಹತ್ತಿ ಭಾಳ ದಿವಸ ಆತು. ಆಲ್ರೆಡಿ DC ಅವ್ರು ಬಂದಾಗ ಅವರಿಗೆ ನಾವು ಮನವಿಯನ್ನು ಕೊಟ್ವಿ, ಮುಖ್ಯಾಧಿಕಾರಿಗಳಿಗೂ ಮನವಿಯನ್ನು ಕೊಟ್ವಿ, ಪ್ರತಿಯೊಬ್ಬರಿಗೂ ನಾವು ಯಾರು ಬರ್ತಾರೋ ಅವರಿಗೆಲ್ಲ ಹೇಳ್ಕೊತಾರೆ. ನಿನ್ನೆ ಕೂಡ ನಾವು ಚೀಫ್ ಆಫೀಸರ್ ಭೇಟಿ ಆಗ್ಬೇಕಂತ ಹೋಗಿದ್ವಿ. ಅವರು ಸರ್ವೆ ಇದ್ದ ಕಾರಣ ನಮಗೆ ಭೇಟಿ ಆಗಲಿಲ್ಲ. ವಾರ್ಡ್ ಮೆಂಬರ್ ಆದರೂ ಅವ್ರಿಗೂ ಕಾಲ್ ಮಾಡಿದ್ವಿ. ಅವ್ರು ಹೇಳಿದ್ರಿಲ್ಲ, ನಾನು ರಜದಲ್ಲಿದ್ದೀನಿ, ಬಂದ ಮೇಲೆ ನಾನು ನಿಮಗೆ ಕಾಲ್ ಮಾಡ್ತೀನಿ ಅಂದ್ರೆ ಅವರು ಕೂಡ ಇವತ್ತಿಗಾದರೂ ಒಂದು ಕರೆನೂ ಬಂದಿಲ್ಲ. ಹೀಗಾಗಿ ನಾವು ನಮ್ಮ ಮಿತ್ರನಾದಂಥ ಚನ್ನಪ್ಪ ಸಮಂಡ ಅವರಿಗೆ ಸಂಪರ್ಕ ಮಾಡಿದ್ವಿ, ಇಲ್ಲ ಹಿಂಗೆ ಸಮಸ್ಯೆ ಆಗೈತೆ ಅಂತೇಳಿ. ಹಿಂಗಾಗಿ ಅವರು ಕೂಡ ನಿಮ್ಮನ್ನು ಕಳಿಸ್ಕೊಟ್ರಿ ಇವತ್ತಿನ ದಿವಸ. ನಮಗೆ ಭಾಳ ಖುಷಿ ಆಯ್ತು. ಇದು ಇಲ್ಲೇನೈತಲ್ಲ ಸರ, ಇದು ಪೂರ ಹೆಂಗ ಸರ್, ಬೆಳಿಗ್ಗೆಯಿಂದ ಸಂಜೆ ಮಟನೂ ನಮ್ಮ ಮಕ್ಕಳು ಹೊರಗಿರ್ಬೇಕಾದ್ರೆ ನಮ್ಗೆ ಆತಂಕದಾಗ ಬದುಕಾಗತ್ತೀವಿ. ಈಗ ದೊಣ್ಣೆ ಕಾಟಗಳು ಬರ್ತಾವ, ಹಾವುಗಳು ಬರ್ತಾವ, ಚೋಳುಗಳು ಬರ್ತಾವ.
ಮುಂಜಾನೆ ಹಾವು ಹಾವು ಮುಂಗ್ಲಿ ಬಂದೋಗ ಬಂದೋಗ ಲೈಟಿನ ವ್ಯವಸ್ಥೆ ಒಂದು ಲೈಟಿನ ಕಂಬ ಲೈಟಿನ ವ್ಯವಸ್ಥೆ,
ಹಾಂ, ಇವರಿಗೂ ಕೂಡ ಮೊನ್ನೆ ಇಚ್ಚಿಂಗ್ ಪ್ರಾಬ್ಲಮ್ ಆಗಿ ತ್ರಾಸ ಆಗೈತಿ. ಹಾಂ, ಲೈಟಿನ ವ್ಯವಸ್ಥೆ ಕೂಡ ಬರೋಬರಿ ಇಲ್ಲ, ಮೊನ್ನೆ ಅದು ಚರಂಡಿ ವ್ಯವಸ್ಥೆನೂ ಇಲ್ಲ.
ಚರಂಡಿ ಮೇನ್ ಡ್ರೈನೇಜ್ ವ್ಯವಸ್ಥೆ ಇಲ್ಲ, ಪ್ರತಿ ಮನೆಗಳಿಗೂ ಡ್ರೈನೇಜ್ ವ್ಯವಸ್ಥೆ ಇಲ್ಲ.
ಲೈಟಿನ ಕಂಬ ನಿಲ್ಲಿಸಿ ಲೈಟ್ ಹಾಕಿಕೊಡ್ಬೇಕು ನಮ್ಗೆ.
ಹಾಂ, ಪ್ರತಿಯೊಬ್ಬರಿಗೂ ಇಲ್ಲ, ಚಿಕ್ಕ ಮಕ್ಕಳಿಂದ ಪ್ರತಿಯೊಬ್ಬರಿಗೂ ತೊಂದರೆ. ಇದು ಕೇವಲ ನಮ್ಮದಷ್ಟೇ ಅಲ್ಲ, ಅಲ್ಲಿ ಆಜು ಬಾಜು ಇದ್ದವರು ಕೂಡ ಆದ್ರೂ ಪ್ರತಿಯೊಬ್ಬರು ನಮ್ಮದು ಅವ್ರದ್ದು ಅವ್ರದ್ದು ಸಮಸ್ಯೆ ಎಲ್ಲರದ್ದು ಇದೆ, ಆದ್ರೆ ಯಾರೂ ಹೋಗ್ತಾ ಇಲ್ಲ ಅಲ್ಲಿ.
ರಾತ್ರಿ ಅಪರಾತ್ರಿಗೆ ಹಾವು ಚೇಳು
ಈಗ ನಮಗೇನು ನಾವು ನೋಡ್ಕೊಂಡು ಈಗ ನಮ್ಮ
ಹೇಳಿದಾರ
ಮುಂಗ್ಲಿ ಬಂದೋಗ
ಮಕ್ಕಳು ಆರಾಮಿರ್ಬೇಕು ನಮ್ಮ ಮುಂದೆ ಅಂತೇಳಿ ಇಷ್ಟೆಲ್ಲ ಪ್ರಯತ್ನ ಮಾಡಾಕತ್ತೀವಿ ನಾವು ಈಗ ಆಟ. ಅದಕ್ಕೆ ನಮ್ಮದು ಹಂಬಲ್ ರಿಕ್ವೆಸ್ಟ್, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ವಾರ್ಡ್ ಮೆಂಬರ್ ಆಗಲಿ ಅಧಿಕಾರಿಗಳಾಗಲಿ ಮುಂದೆ ನಿಂತು ಬಂದು ಅದನ್ನೇನೈತಲ್ಲ ಸ್ವಚ್ಛತೆಯನ್ನು ಮಾಡಿಕೊಟ್ಟು ನಮಗೆ ಅನುಕೂಲ ಮಾಡ್ಕೊಂಡು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೆ.
ಮುಖ್ಯಾಧಿಕಾರಿಗಳಿಗೆ ಗಮನಕ್ಕೆ ತಂದ್ರಿ?
ಮುಖ್ಯಾಧಿಕಾರಿಗಳಿಗೆ ಇಲ್ಲ, ಅವ್ರಿಗೆ ಭೇಟಿ ಹಾಕಿ ಹೋಗಿದ್ದೀನಿ, ಸರ್ವೆಗೆ ಹೋಗಿದ್ದೀರಿ ಅವರು.
ಹಾಂ
ಇವ್ರು ಎಷ್ಟೋ ಕೂಡ ಲೆಟರ್ ಸುತ್ತ ಕೊಟ್ಟಿದ್ದಾರೆ ಅವರು.
ಹಾಂ ರೀ.
ಯಾವುದೂ ರೆಸ್ಪಾನ್ಸ್ ಇಲ್ಲ.
ಹಿರಿಯರಾದರೂ ಒಂದು ಲೆಟರ್ ಕೊಟ್ಟಿದ್ದಾರೆ, ಅದು ರೆಸ್ಪಾನ್ಸ್ ಇಲ್ಲ, ಯಾವುದೂ
ಯಾವ ರೆಸ್ಪಾನ್ಸ್ ಇಲ್ಲ.
ಕೊಡ್ತಾನೆ ಇರ್ತೀವಿ, ಆ ರೆಸ್ಪಾನ್ಸ್ ಇಲ್ಲ.
ರೆಸ್ಪಾನ್ಸ್ ಇಲ್ಲ.
ಇನ್ನು ಬಂದಾಗಿಂದನೂ ರೆಸ್ಪಾನ್ಸ್ ಇಲ್ಲ.
ಈಗ ನಿನ್ನೆ ಮುದ್ದಾಂ ಭೇಟಿ ಹಾಕಂತ ಅವ್ರಿಗೆ ಹೋಗಿದ್ವಿ, ಅವರು ಸರ್ವೆ ಹೋಗ್ಯಾರ ಅಂತಂದ್ರು. ವಾರ್ಡ್ ಮೆಂಬರ್ಗೆ ಕಾಲ್ ಮಾಡಿದ್ವಿ, ಅವ್ರ ಹಸ್ಬೆಂಡಿಗೆ ಕಾಲ್ ಮಾಡಿದ್ವಿ, ದುರ್ಗಪ್ಪ ಅಂತೇಳಿ.
ಇಲ್ಲ, ಇದು ಮುಖ್ಯಮಂತ್ರಿಯವ್ರ ಮಟ್ಟನೂ ಹೋಗಿದೆ, ಇದು ಮುಖ್ಯಮಂತ್ರಿಯವ್ರ ಮಟ್ಟನೂ ಹೋಗಿದೆ.
ಫೋನ್ ಮಾಡಿದ್ರೆ ಒಟ್ಟು ಯಾರು ಹೇಳ್ತದಲ್ಲ.
ಎಲ್ಲ ರೊಟ್ಟಿ ಸರ್ ಇದ್ದಾರೆ, ರೊಟ್ಟಿ ಸರ್ ಎಲ್ಲ ಅವಾಗ ಹಾಕಿದ್ದಾರೆ ಅದನ್ನ.
ಹಾಂ ರೀ.
ಅಲ್ಲಿಂದನೂ ಎನ್ಕ್ವೈರಿಗೆ ಬಂದಿತ್ತು, ಮುಖ್ಯಮಂತ್ರಿಯವ್ರ ಕಡೆಯಿಂದ DCಗೆ ಬಂದಿತ್ತು, DC ಕಡೆಯಿಂದ ನಮ್ಮ ಮುಖ್ಯಾಧಿಕಾರಿಗಳಿಗೆ ಬಂದಿತ್ತು. ಅವ್ರು ಬಂದು ಕೇವಲ ತಾತ್ಕಾಲಿಕ ನೋಡಿ ನಾವು ಮಾಡ್ತೀವ್ರಿ, ನಾವು ನೋಡ್ತೀವ್ರಿ, ಮಾಡ್ತೀವಿ, ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಹೋದರೆ ಹೊರತು ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸಮಸ್ಯೆ ಬಗೆಹರಿದಿಲ್ಲ ಸರ್. ಸೊ ದಯಮಾಡಿ ಈ ಸರ್ತಿ ನಾವು ನೀವು ಬರಲೇ ಹೋದರೆ ನಾವು ಇಲ್ಲಿ ಇರ್ತಕ್ಕಂಥ ಏರಿಯಾ ಜನ ಅದಕ್ಕೆ ನಾವು ಏನು ಹೋರಾಟ ಮಾಡಬೇಕು, ಮತ್ತೆ ಮುಖ್ಯಮಂತ್ರಿಗಳಿಗೆ ಮತ್ತೆ ಒಂದು ಪತ್ರ ಬರಿತೀವಿ ನಾವು ನೇರವಾಗಿ.
ಸೊ ಅಲ್ಲಿಂದನೂ ಕೂಡ ನಾವು ಅಲ್ಲಿ ಮಟ್ಟ ಹೋಗೋಕೆ ತಯಾರದೀವಿ. ಆದರೆ ನಾವು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನಾವು ಅಲ್ಲಿ ಮಟ್ಟ ಹೋಗೋಕೆ ಇದು ಮಾಡೋಕ್ಕೆ ಹೋಗ್ಬೇಡ್ರಿ.
DC ಅವ್ರಿಗೊಮ್ಮೆ ಇದು ಮಾಡ್ಬೇಕಾಗಿತ್ತು.
ನೀವು ಟ್ಯಾಕ್ಸ್ ಇಸ್ಕೋತೀರಿ, ಬಟ್ ಟ್ಯಾಕ್ಸ್ ಕೊಡ್ತೀವಿ ನಾವು, ಎಲ್ಲ ಕರ ಇಸ್ಕೋತೀರಿ, ಹಾಗಾದರೆ ಕರ ಡೆವಲಪ್ಮೆಂಟ್ ಚಾರ್ಜ್ ತುಂಬ್ತೀವಿ ನಾವೆಲ್ಲ.
ಡೆವಲಪ್ಮೆಂಟ್.
ಹಾಗಾದರೆ ಅದನ್ನು ಬಿಟ್ಬಿಡಿ ನೀವು ನಿಮ್ಮ ಕೈ.
ಅದಲ್ರಿ, ಮತ್ತೆ ಅಲ್ರಿ, ಮೈಕ್ನೊಳಗೆ.